ಮುಳಬಾಗಿಲು ನಗರದ ನೂಗಲಬಂಡೆ ಸಮೀಪ ಇರುವ ಬೊಮ್ಮರಾಸನಕುಂಟೆ ಬಳಿ ಹಾಲು ಮತಸ್ಥರ ಕುರುಬ ದೊಡ್ಡ ದ್ಯಾವರ ಮಹೋತ್ಸವ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆಗಳನ್ನು ಮಾಡಲಾಗುತ್ತಿದೆ. ಶ್ರೀ ಹಂಚುಕಲ್ಲುರಾಯ ಸ್ವಾಮಿ, ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿ, ಶ್ರೀ ಬೀರೇಶ್ವರ ಸ್ವಾಮಿ, ಶ್ರೀ ಬತ್ತೇಶ್ವರ ಸ್ವಾಮಿ, ಶ್ರೀ ವಸರಾಯ ಸ್ವಾಮಿ ದೇವರುಗಳ ದೊಡ್ಡ ದ್ಯಾವರ ಜಾತ್ರೆ ಮಹೋತ್ಸವ ಪುರಾತನ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಸಮುದಾಯದ ಜನರು ದ್ಯಾವರ ಮಹೋತ್ಸವದಲ್ಲಿ ಭಾಗವಹಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷ ಪೆತ್ತಾಂಡ್ಲಹಳ್ಳಿ ಶಂಕರ್ ಅವರು ಮನವಿಯನ್ನ ಮಾಡಿದ್ದಾರೆ. ಬೊಮ್ಮರಾಸನಕುಂಟೆ ಬಳಿ ನೆಲೆಸಿರುವ ಶ್ರೀ ಹಂಚುಕಲ್ಲರಾಯ ಸ್ವಾಮಿ ಸ್ವಸ್ತಿಕ್ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು 1947ಕ್ಕೆ ಸರಿಯಾದ ಶ್ರೀ ವಿಶ್ವವಸು ನಾಮ ಸಂವತ್ಸರೆ ಉತ್ತರಾಯಣೆ ಶಶಿರತು ಮಾಘಮಾಸೆ ಶುಕ್ಲ ಪಕ್ಷ ಜನವರಿ 26ರಿಂದ 29ರವರೆಗೆ ಶ್ರೀ ದೇವತಾ ಹೊಳೆ ಪರಿಷೆ ಕಾರ್ಯಕ್ರಮಗಳು ನಡೆಯಲಿವೆ. 26 ಸೋಮವಾರ ಷಷ್ಠಿ ಪುಣ್ಯಾಹ ಕಲಶಾರಾಧನೆ, 27 ಮಂಗಳವಾರ ನವಮಿ ಕೂಟವ, ಬುಧವಾರ ದಶಮಿ ರಾತ್ರಿ ಗುರುಪೂಜೆ, ಬಸವ ಎತ್ತುಪೂಜೆ, ತೆಲುಗು ಪೌರಾಣಿಕ ನಾಟಕ ಏರ್ಪಡಿಸಲಾಗಿದೆ. 29 ಗುರುವಾರ ಏಕಾದಶಿ, ದ್ವಾದಶಿ ಶ್ರೀ ಸ್ವಾಮಿಯವರಿಗೆ ಅಭಿಷೇಕ, ಹಿರಿಯರಿಗೆ ಬಟ್ಟೆ ಇಡುವುದು, ಹೊಳೆ ಪರಿಷೆ, ಭಕ್ತರ ತಲೆಯ ಮೇಲೆ ತೆಂಗಿನಕಾಯಿ ಒಡೆಯುವುದು, ದೀಪಾರಾಧನೆ, 30 ಶುಕ್ರವಾರ ಮೇಲುದೀಪ ಮತ್ತಿತರೆ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಮಾಹಿತಿಯನ್ನ ನೀಡಿದರು.